Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಸೊ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಊರಿಗೆ ಹೋಗಬೇಕಿತ್ತು. ಸ್ವಲ್ಪ ಅರ್ಜೆಂಟ್ ಕೆಲಸ ಬಂತು, ಹಾಗಾಗಿ ಊರ ಕಡೆ ಹೋಗ್ತಾ ಇದ್ದೀವಿ. ಯಾವ ಊರಿಗೆ ಅಂತ ಹೇಳಿದರೆ ನಮ್ಮೂರಿಗೆ, ಅಂದರೆ ಕೊಟ್ಟೂರಿಗೆ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಕೂತಿದ್ದೀನಿ ನಾನು ಮತ್ತು ನಮ್ಮ ಮನೆಯವರು. ಬೆಳಗ್ಗೆನೇ ಅಂದರೆ ಆರು ಗಂಟೆಗೇ ಬಂದ್ವಿ. ಯಾಕಂದರೆ ಮಕ್ಕಳು ಎದ್ಬಿಟ್ರೆ ಮತ್ತು ಅವರು ಕೂಡ ಅಳ್ತಾರೆ ಬರೋದಕ್ಕೆ ಅಂತ ಹೇಳ್ಬಿಟ್ಟು ಮತ್ತು ಅವ್ರನ್ನ ಮನೇಲಿ ಬಿಟ್ಟು ನಾನು ಬಂದೆ. ಇವಾಗ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಏಳು ಗಂಟೆ ಏಳು ಗಂಟೆ ಬಸ್ ಸಿಕ್ತು. ಏಳು ಗಂಟೆ ಬಸ್ಸಿಗೆ ಹತ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಸೊ ನಮ್ಮ ಜರ್ನಿ ಅನ್ನೋದು ಸ್ಟಾರ್ಟ್ ಆಯಿತು. ತುಂಬ ದಿನ ಆದಮೇಲೆ ಊರ ಕಡೆ ಹೋಗ್ತಾ ಇದ್ದೀವಿ. ವೆದರ್ ಮಾತ್ರ ಚೆನ್ನಾಗಿದೆ, ಫುಲ್ ತಣ್ಣಗೆ ಬರ್ತಾಯಿದೆ ಗಾಳಿ. ಮಳೆ ಕೂಡ ಸಣ್ಣದಾಗಿ ಹಾಗೇ ಸ್ಟಾರ್ಟ್ ಆಯಿತು. ಯಾಕಂದರೆ ಇವಾಗ ಮಳೆಗಾಲ ಒಂಚೂರು ಕಡಿಮೆ ಆಗ್ತಾ ಇದೆಯಲ್ಲ, ಪರವಾಗಿಲ್ಲ, ಮಳೆ ಅಷ್ಟೊಂದೇನು ಆಗಲಿಲ್ಲ, ಮೀಡಿಯಮಾಗಿ ಆಯಿತು. ಅದಾದಮೇಲೆ ಊರಿಗೆ ಬರೋ ಟೈಮಲ್ಲಿ ತುಂಬಾ ಮಳೆ ಬಂತು. ಆವಾಗ ಎಷ್ಟು ಖುಷಿ ಆಯಿತು ಅಂತ ಹೇಳಿದರೆ ನನಗೆ ಸಖತ್ ಖುಷಿಯಾಗೋಯಿತು. ಮಳೇಲಿ ಹೋಗ್ಬಿಟ್ಟು ನೆನೆಯೋಣ ಅನ್ನೋ ಥರ ಫೀಲ್ ಬರ್ತಾಯಿತ್ತು. ಬಟ್ ನಿಲ್ಲಿಸ್ಬೇಕಲ್ವ ಬಸ್ಸಲ್ಲೆಲ್ಲ ಅಲ್ವಾ. ಸೊ ನಮ್ಮದೇ ಒಂದು ಓನ್ ವೆಹಿಕಲ್ ಆದರೆ ನಾವು ನಿಂದ್ರಿಸ್ಕೊಂಡು ಹೋಗ್ಬೋದಿತ್ತು, ಬಟ್ ಆ ಥರ ಇಲ್ವಲ್ಲ. ಸೊ ಇವಾಗ ಊರಿಗೆ ಕೂಡ ಬಂದ್ವಿ. ಊರಿಗೆ ಬಂದು ಮನೇಲಿ ಎಲ್ಲರನ್ನೂ ಕೂಡ ಮಾತಾಡಿಸಿ ಅದಾದಮೇಲೆ ಇದು ಊರಿಗೆ ಮತ್ತು ರಿಟರ್ನ್ ಆಗೋ ಟೈಮಲ್ಲಿ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನ ಕಡೆ ಹೋಗ್ತಾಯಿದ್ದೀವಿ, ಮಠದ ಕಡೆ ಹೋಗ್ತಾಯಿದ್ದೀವಿ. ಸೊ ಇಲ್ಲೆಲ್ಲ ತುಂಬ ನೆನಪಿದೆ ಓಡಾಡಿರೋದು, ಮದುವೆಗಿಂತ ಮುಂಚೆ ಓಡಾಡಿರೋದು ಫ್ರೆಂಡ್ಸ್ ಜೊತೆ ಮತ್ತು ನಮ್ಮ ಫ್ರೆಂಡ್ ಅವರು ಫ್ಯಾಮ್ಲಿ ಜೊತೆ ನಾನು ಕೊಟ್ಟೂರಿಗೆ ಬಂದಿದ್ದೆ. ಆವಾಗ ನಮ್ಮ ಮನೆಯವ್ರ ಜೊತೆ ಇಲ್ಲಿ ಎಲ್ಲ ಓಡಾಡಿರೋ ನೆನಪು, ಅದನ್ನೆಲ್ಲ ಮಾತಾಡಿಕೊಂಡು ಹೋಗ್ತಾ ಇದ್ದೆ. ಯಾಕೋ ಸ್ಕ್ರೀನು ಬ್ಲರ್ ಬರ್ತಾಯಿತ್ತು, ಅದಕ್ಕೆ ಸ್ವಲ್ಪ ಡಸ್ಟನ್ನು ಕ್ಲೀನ್ ಮಾಡಿಕೊಂಡು ಇವಾಗ ನೋಡಿ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಅವರು ಚೈಲ್ಡ್ಹುಡ್ಡಲ್ಲಿ ಯಾವ ಥರ ಇತ್ತು ಅಂತಂದೆಲ್ಲ ಹೇಳ್ತಾಯಿದ್ರು. ಅದನ್ನೆಲ್ಲ ಕೇಳಿಕೊಂಡು ಹೋಗ್ತಾಯಿದ್ವಿ. ಇದು ಒಂದು ಚೌಟ್ರಿ ಇದೆ ಇಲ್ಲಿ, ಕನಿಕಾ ಚೌಟ್ರಿ ಏನೋ ಇದೆ. ಸೊ ಅದ್ರ ಮುಂದ್ಗಡೆಯಿಂದ ಹೋಗ್ತಾ ಇದ್ದೀವಿ. ಇನ್ನೇನು ನಿಯರ್ ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ. ಸೊ ದೇವಸ್ಥಾನದ ಹತ್ರ ನೋಡಿ ಎಷ್ಟು ಸೈಲೆಂಟ್ ಇದೆ ಅಂತ ಹೇಳಿದರೆ ಸಖತ್ತು ಸೈಲೆಂಟ್ ಇದೆ, ಯಾರೂ ಇಲ್ಲ ಇಲ್ಲಿ. ಆರಾಮಾಗಿ ನಾವಿಬ್ಬರೇ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮನೆಯಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಜಸ್ಟ್ ಹಾಗೆ ಮಾತಾಡಿಸ್ಕೊಂಡು ಅಲ್ಲಿ ಮತ್ತು ಒಂದು ಸ್ವಲ್ಪ ಮನೆಗೆ ನಮ್ಮ ಆಂಟಿಯವ್ರ ಮನೆಗೆಲ್ಲ ಹೋಗೋದಿತ್ತು. ಸೊ ಅಲ್ಲೆಲ್ಲ ಹೋಗ್ಬಿಟ್ಟು ಹಾಗೆ ಮಾತಾಡಿಸ್ಕೊಂಡು ಬಂದ್ವಿ. ಅದಕ್ಕೋಸ್ಕರ ನಾನು ಅಲ್ಲಿ ಏನೂ ವಿಡಿಯೋ ಮಾಡೋದಕ್ಕಾಗಲಿಲ್ಲ.
ಇನ್ನೇನು ದೇವಸ್ಥಾನ ಕಡೆ ಹೋಗ್ತಾ ಇದ್ವಲ್ಲ, ಹಾಗೆ ಕೊಟ್ರಾಯನ ದರ್ಶನ ಕೂಡ ಮಾಡಿಸ್ಬೇಡೋಣ ಅಂತ ಹೇಳ್ಬಿಟ್ಟು ಹಾಗೆ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಇದು ಬಂದುಬಿಟ್ಟು ಬುದ್ಧನ್ ಸರ್ಕಲ್ ಅಂತ ಹೇಳಿ ಕರೀತಾರೆ ಅಂತ ಎಲ್ಲ ಹೇಳ್ತಾಯಿದ್ರು. ನನಗೆ ಅಷ್ಟೊಂದು ಗೊತ್ತಿಲ್ಲಲ್ಲ ಈ ಏರಿಯಾ ಯಾವುದು ಏನು ಪ್ರತಿಯೊಂದು ನನಗೇನು ಗೊತ್ತಿಲ್ಲ ಅಷ್ಟೊಂದು. ಹಾಗಾಗಿ ನಮ್ಮ ಮನೆಯವರೇ ಹೇಳ್ತಾಯಿದ್ರು ಈ ಏರಿಯಾಕ್ಕೆ ಈ ಥರ ಕರೀತಾರೆ ಹೀಗೆ ಹಾಗೆ ಅಂತ ಎಲ್ಲ ಹೇಳ್ತಾಯಿದ್ರು. ಅಕ್ಕಪಕ್ಕದಲ್ಲಿ ಏನಿದೆ ಪ್ರತಿಯೊಂದು ಕೂಡ ಅವರು ಹೇಳ್ತಾಯಿದ್ರು. ನಾನು ಹೌದಾ ಹೌದಾ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ದೊಡ್ಡ ಮಠ. ಅಂದರೆ ಒಂದು ಸ್ವಲ್ಪ ಮುಂದೆ ಹೋಗಬೇಕು, ದೊಡ್ಡ ಮಠ ಬರುತ್ತೆ. ಸೊ ದೊಡ್ಡ ಮಠದ ಹತ್ರ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ರಿಟರ್ನ್ ಮನೆಗೆ ಹೋಗಬೇಕು. ಯಾಕಂದರೆ ಭ್ರಮರನ್ನು ಅಜಯ್ನು ಮನೇಲೇ ಬಿಟ್ಟು ಬಂದಿದ್ದೀನಿ. ಹಾಗಾಗಿ ಯಾಕಂದರೆ ಭ್ರಮರಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಬೆ ಅವಳಿಗೆ ಒಂದು ಸ್ವಲ್ಪ ಕೆಮ್ಮು ಶೀತ ಎಲ್ಲ ಆಗ್ತಾ ಇತ್ತಲ್ಲ. ಮತ್ತು ಅಜಯ್ಗೂ ಕೂಡ ಲೈಟಾಗಿ ಶೀತ ಕೆಮ್ಮು ಕೂಡ ಸ್ಟಾರ್ಟ್ ಆಗಿತ್ತು. ಮತ್ತು ಕರ್ಕೊಂಡು ಬಂದರೆ ವೆದರ್ ಕೂಡ ಚೇಂಜ್ ಆಗುತ್ತೆ, ಮತ್ತು ನೀರು ಚೇಂಜ್ ಆದರೆ ಮತ್ತೆ ಇದು ಮಾಡ್ತಾರೆ, ಮತ್ತು ಒಂದೇ ದಿನಕ್ಕೆ ಅವ್ರು ಮತ್ತೆ ರಿಟರ್ನ್ ಆಗೋದಿಲ್ಲ, ಅಲ್ಲೇ ಮತ್ತೆ ಇನ್ನೊಂದು ಮೂರು ನಾಲ್ಕು ದಿನ ಉಳ್ಕೊಳ್ಳೋಣ ಅಂತೆಲ್ಲ ಹೇಳ್ತಿರ್ತಾರೆ ಮಕ್ಕಳು. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವರಿಬ್ಬರೇ ಬಂದ್ವಿ. ಯಾಕಂದರೆ ಅವತ್ತೇ ಬಂದು ಅವತ್ತೇ ಹೋಗೋ ಥರ ಇತ್ತು ನಮ್ಮದು. ಅದಕ್ಕೋಸ್ಕರ ಮಕ್ಕಳನ್ನೇನು ಕರ್ಕೊಂಬರೋಕ್ಕಾಗಲಿಲ್ಲ, ನಾವಿಬ್ಬರೇ ಬಂದ್ವಿ. ಬಂದು ಇಲ್ಲಿ ಟಿಕೆಟ್ ತೊಗೋತಾ ಇದ್ದೀವಿ. ಅಂದರೆ ಹಣ್ಣುಕಾಯಿ ಮಾಡಿಸೋದಕ್ಕೆ ತೊಗೊಂಡಿದ್ದೀವಲ್ವ, ಸೊ ಅದಕ್ಕೋಸ್ಕರ ಟಿಕೆಟ್ ಕೊಡ್ತಿದ್ದಾರೆ. ಅದನ್ನು ತೊಗೊಂಡು ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಒಂದು ಒಬ್ಬರು ಹಾಡು ಹೇಳ್ತಾಯಿದ್ರು, ಅದನ್ನು ಸ್ವಲ್ಪ ಕೇಳಿಸ್ತೀನಿ, ಕೇಳ್ಕೊಳ್ಳಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂತ.
ನಾನಿಲ್ಲಿ ನಿಂತಿರುವೆ ಕಣ್ಬಿಟ್ಟು ನೋಡಿ, ಕಣ್ಗ ಕಾಣದೆ ನಿಮಗೆ ಕುರುಡರೇ ನೀವೆಲ್ಲ. ಗುರು ಬಸವರಾಜನು ನುಡಿದ ಮಾತನು ಕೇಳಿ ಅಬ್ಬರಿಸಿ ಬಂದ ಜನ ಕೈಯ ಕೋಲುಗಳ ಹಿಡಿದು ನಿಂತು ನೋಡಲು, ಅಲ್ಲಿ ಲಿಂಗಗಳು ಕಾಣಲು ದಾರಿ ಕಾಣದೆ ಜನರು ಗುರು ಬಸವರಾಜನಿಗೆ ಶರಣಾದರು. ಗುರು ಕೊಟ್ಟು
ಕೇಳಿಸ್ಕೊಂಡ್ರಲ್ಲ ಎಷ್ಟು ಚೆನ್ನಾಗಿ, ಎಷ್ಟು ನನಗೆ ಒಂಥರ ಅವರು ಹೇಳ್ಬೇಕಾದ್ರೆ ಒಂದು ರೀತಿ ಮೈಯೆಲ್ಲ ಜುಮ್ ಅಂತಾಯಿತು, ಅಷ್ಟು ಚೆನ್ನಾಗಿ ಹಾಡೆಲ್ಲ ಹೇಳ್ತಾಯಿದ್ರು. ಒಂದು ರೀತಿ ಭಕ್ತಿ ಭಾವದಿಂದ ಎಲ್ಲ ಹೇಳ್ತಾಯಿದ್ರು. ಅದನ್ನು ಕೇಳ್ತಾ ಇದ್ರೇ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡೆ. ಅದಾದಮೇಲೆ ಒಳಗಡೆ ನಾವು ಇಲ್ಲಿ ಚೌಡಮ್ಮನ ಇದು ಅಂದರೆ ಚೌಡಮ್ಮ ದೇವಸ್ಥಾನ ಇದೆ ಒಳಗಡೆ, ಅಲ್ಲಿ ಪ್ರದಕ್ಷಿಣೆ ಹಾಕ್ತಾ ಇದ್ದೀನಿ ನೋಡಿ. ಪ್ರದಕ್ಷಿಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ಹೋದ್ವಿ. ಜಾಸ್ತಿ ವಿಡಿಯೋನೂ ಕೂಡ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಒಂದು ಸ್ವಲ್ಪ ನನಗೆ ಒಂಚೂರು ಅಂದರೆ ಹುಷಾರಿರಲಿಲ್ಲಲ್ಲ ಲೈಟಾಗಿ, ಹಾಗಾಗಿ ಸ್ವಲ್ಪ ಸುಸ್ತು ಕೂಡ ಆಗ್ತಾಯಿತ್ತು. ಹಾಗಾಗಿ ನಾನು ಏನೂ ವೀಡಿಯೋಸ್ನ ಅಷ್ಟೊಂದು ಮಾಡೋದಕ್ಕಾಗಲಿಲ್ಲ. ಎಷ್ಟಾಯಿತೋ ಅಷ್ಟನ್ನು ವೀಡಿಯೋಸ್ನ ಮಾಡಿದ್ದೀನಿ. ಹಾಗೆ ಅದಾದಮೇಲೆ ನೆಕ್ಸ್ಟ್ ಡೇ ವ್ಲಾಗ್ನ ಕೂಡ ನಾನಿಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ಇದು ಟೂ ಅಂದರೆ ಎರಡು ದಿನದ ವ್ಲಾಗ್ ಇದು. ಇದು ಬೆಳಗ್ಗೆ ಎದ್ದ ತಕ್ಷಣ ಹಾಲು ತೊಗೊಂಬಂದು ಹಾಲು ಕಾಯಿಸೋದಕ್ಕಂತ ಇಟ್ಟಿದ್ದೆ. ಸೊ ಹಾಲು ಕಾಯ್ತಾ ಇದೆ. ಬೆಳಗ್ಗೆನೇ ಅಂದರೆ ನೈಟೇ ಎಲ್ಲ ಗ್ಯಾಸ್ ಸ್ಟವ್ ಅದೆಲ್ಲ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಹಾಗಾಗಿ ಬೆಳಗ್ಗೆ ಅಷ್ಟೊಂದೇನು ಕ್ಲೀನ್ ಮಾಡಬೇಕು ಆ ಥರ ಏನೂ ಇರೋದಿಲ್ಲ. ಪಾತ್ರೆ ಕೂಡ ರಾತ್ರಿಯೇ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಏನು ಟಿಫನ್ ಕೆಲಸ ಮತ್ತು ಟೀ ಮಾಡೋದು, ಹಾಲು ಕಾಯಿಸೋದು ಇದೇ ಇರುತ್ತೆ. ಇಲ್ಲ ನೈಟೇ ನಾವು ಪಾತ್ರೆ ತೊಳಿಲ್ದಂಗೆ ಹಾಗೆ ಇಟ್ಕೊಂಡ್ಬಿಟ್ರೆ ಅದು ಡಬಲ್ ಕೆಲಸ ಆಗುತ್ತೆ. ಮತ್ತು ಮನೇಲಿ ಆ ಥರ ಇಟ್ಕೋಬಾರ್ದು ಅಂತಲೂ ಕೂಡ ಹೇಳ್ತಾರೆ. ರಾತ್ರಿ ಊಟ ಮಾಡಿರೋಂಥ ಪಾತ್ರೆಗಳ್ನ ಸಹ ಹಾಗೆ ಇಟ್ಕೋಬಾರ್ದು. ಇನ್ನೊಂದೇನೆಂದರೆ ಮನೇಲಿ ಅಡುಗೆ ಪೂರ್ತಿಯಾಗಿ ನಾವು ಖಾಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಒಂದು ಸ್ಪೂನಷ್ಟಾದರೂ ರೈಸ್ ಆಗಲಿ, ಒಂದು ಸ್ವಲ್ಪ ಒಂದು ಸ್ಪೂನಷ್ಟಾಗಲಿ ಸಾಂಬಾರಾಗಲಿ ಹಾಗೆ ಇಟ್ಟಿರ್ಬೇಕಂತ ಹೇಳ್ತಾರೆ. ಒಂದೊಂದು ಗ್ಲಾಸಲ್ಲಿ ಹಾಕಾದರೂ ತೆಗ್ದಿಕ್ಕಿರಬೇಕು, ಇಲ್ಲಾಂದರೆ ಅದು ಮನೆಗೆ ದರಿದ್ರ ಅಂತಲೂ ಕೂಡ ಹೇಳ್ತಾರೆ. ಅದು ಏನಕ್ಕಂತ ಗೊತ್ತಿಲ್ಲ. ಸೊ ಆ ಥರ ಅಂದರೆ ಲಕ್ಷ್ಮೀ ದೇವತೆ ರಾತ್ರಿ ಹೊತ್ತು ಬರ್ತಾಳೆ ಮನೆಗೆ, ಅದು ನೋಡಿಬಿಟ್ಟು ಅಕಸ್ಮಾತ್ ಆ ಥರ ಇಲ್ಲ ಮನೇಲಿ ಏನೂ ಇಲ್ಲ ಅಂತ ಅಂದರೆ ಅದೊಂದು ರೀತಿ ದಾರಿದ್ರ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದನ್ನು ಕೂಡ ಇವಾಗ ಇವಾಗ ಪಾಲಿಸ್ತಾ ಇದ್ದೀನಿ. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನನಗೆ ಸ್ವಲ್ಪ ಏ ಕೆಲವರು ಹೇಳಿದಾಗ ನನಗೆ ಹೌದಲ್ವಾ ಈ ಥರ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಕೂಡ ಅದನ್ನ ಫಾಲೋ ಮಾಡ್ತಾಯಿದ್ದೀನಿ. ಅಂದರೆ ಎಷ್ಟೇ ಅಕಸ್ಮಾತ್ ಉಳಿಲ್ ಇನ್ನು ಉಳಿದಿಲ್ಲ ರೈಸ್ ಅಂತ ಅಂದರೂ ಕೂಡ ಒಂದು ಸ್ಪೂನಷ್ಟಾದರೂ ರೈಸು ಸಾಂಬಾರನ್ನ ಒಂಚೂರು ಎತ್ತಿಟ್ಬಿಟ್ಟು ಆಮೇಲೆ ನಾನು ಊಟ ಮಾಡ್ತೀನಿ. ಸೊ ಈ ಥರ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಇವಾಗ ನಮ್ಮ ಸಿಚುವೇಶನ್ ಸ್ವಲ್ಪ ಮಟ್ಟಿಗೆ ಏನೋ ಒಂದು ರೀತಿ ಪಾಸಿಟಿವಿಟಿ ಅಂತ ಅನ್ನಿಸ್ತಾ ಇದೆ. ಯಾಕೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಹಾಗಾಗಿ ಅದನ್ನು ಒಂದು ಸ್ವಲ್ಪ ಹೇಳಿದೆ. ಅದು ಮೂಢನಂಬಿಕೆ ಅಂತಂದೆಲ್ಲ ಕೆಲವರು ಹೇಳ್ತಾರೆ, ಬಟ್ ನಂಬಿಕೆ ಇದ್ದರೆ ಅದು ನಂಬಿಕೆ, ಅದು ನಾವು ಮೂಢನಂಬಿಕೆ ಅಂದ್ಕೊಂಡ್ರೆ ಅದು ಮೂಢನಂಬಿಕೆ ಅಷ್ಟೇ ನಾನು ಅಂದ್ಕೊಳೋದು. ನನಗೆ ಅದ್ರ ಮೇಲೆ ನಂಬಿಕೆ ಇದೆ, ಹಾಗಾಗಿ ನಾನು ಅದನ್ನು ನಂಬ್ತೀನಿ, ಮೂಢನಂಬಿಕೆ ಅಂತ ನಾನು ಅಂದ್ಕೊಳಲ್ಲ. ಕೆಲವೊಬ್ಬರು ಹೇಳ್ತಾರೆ, ನಾನು ಕೆಲವೊಂದಷ್ಟು ಹೇಳ್ತಾ ಇರ್ತೀನಲ್ವ ಅವಾಗವಾಗ, ಅವಾಗ ಹೇಳ್ತಾರೆ ತುಂಬ ಮೂಢನಂಬಿಕೆ ಇದೆ ರೀ ನಿಮಗೆ ಅಂತ ಹೇಳ್ತಾರೆ. ಆ ಥರ ಏನಿಲ್ಲ, ಮೂಢನಂಬಿಕೆ ಅನ್ನೋದಕ್ಕಿಂತ ಅದು ನನ್ನ ನಂಬಿಕೆ ಅಷ್ಟೆ. ಅವರವ್ರ ನಂಬಿಕೆ ಅವ್ರವ್ರ ಮೇಲೆ ಡಿಪೆಂಡ್. ಸೊ ಅಷ್ಟೇ. ಕೆಲವ್ರಿಗೆ ಅದು ಮೂಢನಂಬಿಕೆ ಅಂತ ಅನಿಸ್ಬೋದು, ಕೆಲವ್ರಿಗೆ ಅದು ನಂಬಿಕೆ ಅಂತ ಅನಿಸ್ಬೋದಲ್ವ. ಹಾಗಾಗಿ ಅದು ನನಗೆ ಪ್ರತಿಯೊಂದು ನಾನು ಮಾಡೋವಂಥದ್ದು ನಂಗೆ ನಂಬಿಕೆ ಇಟ್ಕೊಂಡು ಮಾಡ್ತೀನಿ, ಹಾಗಾಗಿ ಅದು ನನಗೆ ಮೂಢನಂಬಿಕೆ ಅಂತ ಅನಿಸೋದಿಲ್ಲ. ಹಾಗೆ ಇವಾಗ ಟಿಫನಿಗೆ ಇಡ್ಲಿ ಮಾಡೋಣ ಅಂತ ಹೇಳಿ ಇವಾಗ ಚಟ್ನಿಗೆಲ್ಲ ಹುರ್ಕೋತಾ ಇದ್ದೀನಿ ನೋಡಿ. ಹಸಿಮೆಣ್ಸಿಕಾಯಿ ಶೇಂಗಾ ಹುರ್ಕೊಂಡಿದ್ದೀನಿ. ಇವಾಗ ಕಾಯಿ ಸ್ವಲ್ಪ ಶುಂಠಿ, ಹಸಿ ಶುಂಠಿ ಹಾಕಿದರೆ ಟೇಸ್ಟು ಸೂಪರಾಗಿ ಆಗುತ್ತೆ ಚಟ್ನಿಗೆ. ಹಾಗಾಗಿ ಹಸಿ ಶುಂಠಿನೂ ಹಾಕ್ಬಿಟ್ಟು ರುಬ್ಕೊತೀನಿ. ಆಮೇಲೆ ಇಡ್ಲಿಗೂ ಕೂಡ ಈಗ ನೋಡಿ ಇಟ್ಟಿದ್ದೀನಿ. ಚಟ್ನಿ ಕೂಡ ರುಬ್ಕೊಂಬಂದ್ಬಿಟ್ಟೆ. ಸ್ವಲ್ಪ ಸ್ವಲ್ಪ ಅಷ್ಟೇ ನಾನು ಕ್ಲಿಪ್ಪಿಂಗ್ಸ್ನ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ಲಾಂಗ್ ಮಾಡ್ತಾಯಿಲ್ಲ.
ಅಷ್ಟಷ್ಟಕ್ಕೆ ವೀಡಿಯೋಸ್ನ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಟಿಫನ್ ಕೂಡ ನೋಡಿ, ಸಾಂಬಾರು, ಇಡ್ಲಿ, ಚಟ್ನಿ ಮೂರು ಕೂಡ ರೆಡಿ ಆಯಿತು. ಫಸ್ಟು ನಮ್ಮ ಮನೇಲಿ ದೇವ್ರು ಅಂತ ಹೇಳ್ಬೋದು ನನ್ನ ಮಗ, ಫಸ್ಟ್ ಅವನಿಗೇನೆ. ಯಾಕಂದರೆ ನಾರ್ಮಲಾಗಿ ಡೈಲಿ ವ್ಲಾಗ್ಸ್ ನೋಡೋರ್ಗೆ ಗೊತ್ತಿರುತ್ತೆ ನನ್ನ ಮಗನಿಗೆ ಯಾಕೆ ಈ ಥರ ರೂಢಿ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವನಿಗೆ ಫಸ್ಟು ನಾವು ಏನೇ ಮನೇಲಿ ಮಾಡಿದರೂ ಕೂಡ ಬ್ರಹ್ಮರಂಗಿಂತ ಫಸ್ಟು ಅವನಿಗೇನೆ ಟಿಫನ್ ನಾವು ಕೊಡೋದು. ಅವನು ಹಸುವಿಗಂತೂ ಒಂದಿಷ್ಟು ತಡ್ಕೊಳೋದಿಲ್ಲ, ಮನೇಲಿ ರುದ್ರ ತಾಂಡವನೇ ಆಡಿಬಿಡ್ತಾನೆ. ಹಾಗಾಗಿ ಫಸ್ಟು ಬೆಳಗ್ಗೆ ಅಂದ ತಕ್ಷಣವೇ ಬೇಗ ಎದ್ಬಿಟ್ಟು ಟಿಫನ್ ಮಾಡೋದಕ್ಕೆ ಇಟ್ಬಿಡ್ತೀನಿ. ಏನೇ ಕೆಲಸ ಇದ್ದರೂ ಕೂಡ ಕೆಲಸ ಎಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಟಿಫನ್ ಮಾಡೋದಕ್ಕೆ ಇಟ್ಬಿಡ್ತೀನಿ. ನೋಡಿ, ಟಿಫನ್ ಎಲ್ಲ ಆದಮೇಲೆ ನಾನಿಲ್ಲಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಮೇನ್ ಟಿಫನೇ ಮೇನು ನನ್ನ ಮಕ್ಕಳಿಗೆ. ಹಾಗಾಗಿ ಫಸ್ಟು ಟಿಫನ್ ಮಾಡೋಕ್ಕೆ ಇಕ್ತೀನಿ. ಯಾಕಂದರೆ ನೈಟು ಸರಿಯಾಗಿ ಊಟ ಮಾಡಿರಲ್ಲ ಅವನು ಆಲ್ಮೋಸ್ಟು. ಹಾಗಾಗಿ ಬೆಳಗ್ಗೆ ಟೈಮಲ್ಲಿ ಅವ್ನಿಗೆ ಬೇಗ ಬೇಕು, ಅವನಿಗೆ ಅದೊಂದು ರೂಢಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ. ಹಾಗೆ ಇವಾಗ ಟೀ ಕೂಡ ಮಾಡೋದಕ್ಕೆ ಇಟ್ಟಿದ್ದೆ. ಟೀ ಒಂದು ಸ್ವಲ್ಪ ಕುದಿಬೇಕು. ಟೀನ ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ, ಅಂದರೆ ನಾನು ಕುಡಿತಾ ಇಲ್ಲ, ಅಮ್ಮಂಗೂ ನಮ್ಮ ಮನೆಯವ್ರಿಗಷ್ಟೇ ಟೀನ ಮಾಡಿಕೊಡ್ತಾ ಮಾಡಿಕೊಡ್ತೀನಿ. ನಾನು ಟೀ ಕುಡಿತಾ ಇಲ್ಲ. ಟೀ ಕುಡಿಬೇಕಂತ ಅನಿಸಿದ್ರೆ ಜಸ್ಟ್ ಹಾಲಾಗಲಿ ಏನಾದರೂ ಒಂದು ಸ್ವಲ್ಪ ಹಾಲಿಗೆ ಪೌಡರ್ನ ಮಿಕ್ಸ್ ಮಾಡಿಕೊಂಡು, ಬಾದಾಮ್ ಪೌಡರು ಇಲ್ಲಾಂದರೆ ಬೂಸ್ಟ್ ಆ ಥರ ಇರುತ್ತಲ್ವ, ಅದನ್ನು ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಇಲ್ಲಾಂದರೆ ಅದನ್ನು ಕೂಡ ಸ್ಕಿಪ್ ಮಾಡ್ತೀನಿ. ಈ ಥರ ಇದೆ. ಅದಾದಮೇಲೆ ನೋಡಿ, ಇಡ್ಲಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬಾ ಸಾಫ್ಟ್ ಬಂದಿತ್ತು. ಅಂದರೆ ನಾವು ಮಾ ಹಾಕಬೇಕಾದ್ರೆ ಮೆಜರ್ಮೆಂಟು ಒಂದೇ ರೀತಿ ಅಳತೆಯಲ್ಲಿದ್ದರೆ ನಮಗೆ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಏನಂದರೆ, ನಾವು ಉದ್ದಿನಬೇಳೆ ರುಬ್ಬಬೇಕಾದ್ರೆ ಅದಕ್ಕೆ ಸ್ವಲ್ಪ ರೈಸ್, ಅಂದರೆ ಮನೇಲಿ ಅನ್ನ ಮಾಡಿರ್ತೀವಲ್ವ, ಆ ಅನ್ನನೂ ಹಾಕಿ ರುಬ್ಬಿದರೆ ಇಡ್ಲಿ ಅನ್ನೋದು ತುಂಬಾ ಸಾಫ್ಟಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಕೆಲವೊಬ್ಬರು ಉದ್ದಿನಬೇಳೆ ಮಾತ್ರ ರುಬ್ತಾರೆ, ಉದ್ದಿನಬೇಳೆ ಜೊತೆಗೆ ಒಂದು ಸ್ವಲ್ಪ ರೈಸ್ ಹಾಕಿ ರುಬ್ಬಿದರೆ ಇಡ್ಲಿ ಅನ್ನೋದು ತುಂಬ ಸಾಫ್ಟಾಗಿ ಬರುತ್ತೆ. ಹಾಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು, ಲೈಟಾಗಿ ಮಳೆ ಕೂಡ ಬರ್ತಾ ಇದೆ ನೋಡಿ. ಈ ಕಡೆ ಜೋರಾಗೂ ಬರ್ತಾಯಿಲ್ಲ, ಈ ಕಡೆ ಬಿಡ್ತಾನೂ ಇಲ್ಲ, ಆ ಥರ ಬರ್ತಾ ಇದೆ ಮಳೆ ಅನ್ನೋದು. ಬಿಡೋದು ಬರೋದು ಬಿಡೋದು ಬರೋದು ಈ ಥರ ಆಗ್ತಾಯಿದೆ. ಬಟ್ಟೆಗಳೆಲ್ಲ ತುಂಬ ಹಸಿ ಇದ್ದವು, ಮನೆ ಒಳಗಡೆ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಮಳೆ ಹೋದ ತಕ್ಷಣವೇ ಹೊರಗಡೆ ತರೋದು ಹಾಕೋದು, ಮಳೆ ಬಂದ ತಕ್ಷಣವೇ ತೆಗಿಯೋದು, ಇದೇ ಒಂದು ಸರ್ಕಸ್ ಆಗಿಬಿಟ್ಟಿದೆ ನನಗೆ. ಏನು ಮಾಡೋದಕ್ಕಾಗಲ್ಲ, ಇಲ್ಲಾಂದರೆ ಬಟ್ಟೆಗಳು ಯಾವುದು ಕೂಡ ಒಣಗೋದಿಲ್ಲ ಅಲ್ಲ. ಹಾಗಾಗಿ ಈ ಕಡೆ ಯೂಟ್ಯೂಬ್ ಕೂಡ ನೋಡಿಕೊಂಡು, ಈ ಕಡೆ ನನ್ನ ಸ್ಯಾರಿ ಬಿಸ್ನೆಸ್ಸು ನೋಡಿಕೊಂಡು, ಈ ಕಡೆ ಮನೆ ಕೆಲಸನೂ ನೋಡಿಕೊಂಡು, ಹಾಗೆ ಈ ಕಡೆ ನನ್ನ ಮಕ್ಕಳು ಅವ್ರ ಹೋಮ್ ವರ್ಕು ಅವ್ರದ್ದೆಲ್ಲ ನೋಡಿಕೊಂಡು ಮ್ಯಾನೇಜ್ ಮಾಡೋಷ್ಟರಲ್ಲಿ ಹಪ್ಪ ಅಂತ ಅನಿಸುತ್ತೆ. ನೈಟ್ ಯಾವಾಗ ಆಗುತ್ತಪ್ಪ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಆ ಟೈಮಲ್ಲಿ ಮಾತ್ರ ನನಗೆ ಫ್ರೀ ಅಂತ ಅನಿಸೋದು. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಓಡು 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 ಓಡ್ತಾನೇ ಇರಬೇಕು. ಕಾಲಿಗೆ ಚಕ್ರ ಕಟ್ಕೊಂಡು ಓಡ್ತಾರಲ್ವ, ಸೊ ಆ ರೀತಿ ಆಗ್ತಾ ಇದೆ ನನಗೆ.
ಏನೋ ಗೊತ್ತಿಲ್ಲ, ನಾನಾಗಿ ನಾನು ಪ್ರೆಷರ್ನ ತೊಗೊಂಡಿದ್ದೀನೋ ಅಥವಾ ನಾನೇ ವರ್ಕ್ನ ಜಾಸ್ತಿ ಲೋಡ್ ಮಾಡ್ಕೊಂಡಿದ್ದೀನೋ ಗೊತ್ತಾಗ್ತಾಯಿಲ್ಲ. ತುಂಬ ವರ್ಕ್ ಅಂತ ಅನ್ನಿಸ್ತಾ ಇದೆ, ತುಂಬ ಸ್ಟ್ರೆಸ್ ಅಂತ ಅನ್ನಿಸ್ತಾ ಇದೆ. ಆಲ್ಮೋಸ್ಟ್ ಸ್ವಲ್ಪ ಸಂಭಾಳಿಸ್ಕೊಂಡು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ಆದರೂ ಕೂಡ ಯಾವಾಗಲಾದ್ರು ಒಂದೊಂದು ಸಲ ಆ ಥರ ಆಗೇ ಆಗುತ್ತಲ್ವ, ಸ್ಟ್ರೆಸ್ ಅಂತ ಅನಿಸೇ ಅನಿಸುತ್ತೆ. ಸೊ ಅದು ನನಗೆ ಕಾಮನಾಗಿ ಇವಾಗ ಅನ್ನಿಸ್ತಾ ಇದೆ, ಈ ಮಧ್ಯೆ ತುಂಬ ಅನ್ನಿಸ್ತಾ ಇದೆ. ಯಾಕಂದರೆ ಇವಾಗ ಸ್ಯಾರಿ ಇಲ್ಲ ಅಂದರೆ ನಾನೇ ನೋಡ್ಕೋಬೇಕು, ನಾನೇ ತರಬೇಕು, ನಾನೇ ಮಾಡ್ಕೋಬೇಕು. ಬುಕ್ಕಿಂಗ್ ಎಲ್ಲ ಆದರೆ ಅದನ್ನೆಲ್ಲ ಪ್ಯಾಕಿಂಗ್ ಮಾಡೋದು ಪ್ರತಿಯೊಂದು ಕೂಡ ನಾನೇ ಮಾಡಬೇಕು. ಒಂದೊಂದು ಸಲ ನಮ್ಮ ಮನೆಯವ್ರು ಕೂಡ ಹೆಲ್ಪ್ ಮಾಡ್ತಾರೆ, ಪಾಪ ಅವರು ಹೆಲ್ಪ್ ಮಾಡಲ್ಲ ಅಂತಂದಲ್ಲ, ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಆದರೂ ಕೂಡ ಈ ಥರ ಎಲ್ಲ ಕೆಲಸ ಇರ್ತಾವಲ್ವ, ಮನೆ ಕೆಲಸ ಪ್ರತಿಯೊಂದು ಕೂಡ ಮ್ಯಾನೇಜ್ ಮಾಡೋದು ಒಂದು ಸ್ವಲ್ಪ ಕೆಲಸ ಜಾಸ್ತಿನೇ ಅಂತ ಅನಿಸುತ್ತೆ ಈಗೀಗ. ಈ ಕಡೆ ಮತ್ತು ಭ್ರಮರನ್ ಕೂಡ ನೋಡ್ಕೋಬೇಕು, ಅಜಯ್ಗೂ ಕೂಡ ಟೆಸ್ಟ್ ಇದ್ದರೆ ಅವ್ನು ಪ್ರಿಪೇರ್ ಮಾಡೋದು, ಇದೆಲ್ಲ ಇರುತ್ತಲ್ವ. ಹಾಗಾಗಿ ಅದಕ್ಕೆ ಹೇಳೋದು ಅಮ್ಮಂದರು ಸೂಪರ್ ಅಮ್ಮಂದ್ರು ಅಂತ ಹೇಳಿಬಿಟ್ಟು. ಯಾಕಂದರೆ ಎಲ್ಲ ಟೆನ್ಷನ್ಸ್ ಇದ್ದರೂ ಏನೇ ಕೆಲಸ ಇದ್ದರೂ ಕೂಡ ಎಲ್ಲದೂ ಮ್ಯಾನೇಜ್ ಮಾಡಿಕೊಂಡು ಸೂಪರ್ ವುಮೆನ್ಸ್ ಸೂಪರ್ ಮಾಮ್ಸ್ ಅಂತಂದು ಅನ್ಸ್ಕೊಳೋದೇ ಇದಕ್ಕಂತ ಅನಿಸುತ್ತೆ ನನಗೆ. ಇವಾಗ ಇವಾಗ ಅನ್ನಿಸ್ತಾ ಇದೆ, ಹೌದು ಇದೆಲ್ಲ ಈ ಟೈಟ್ಲು ಕೊಡ್ತಾರಲ್ವ, ಸೊ ಆ ಟೈಟ್ಲೆಲ್ಲ ನಿಜ ಅಂತ ಅಂದ್ಕೊತೀನಿ. ಯಾಕಂದರೆ ಅಷ್ಟು ಒಂಥರ ಕೆಲವೊಂದು ಇಮೇಜಸ್ ಎಲ್ಲ ನೋಡ್ತಾ ಇರ್ತೀನಿ ನಾನು ಫೇಸ್ಬುಕ್ಕಲ್ಲಿ, ಕೈಗಳೊಂದು ಆರು ಏಳು ಎಂಟು ಈ ಥರ ಬರೋ ಇಮೇಜಸ್ ಎಲ್ಲ ಹಾಕಿರ್ತಾರಲ್ವ, ಸೊ ಇದು ಕರೆಕ್ಟ್ ನೋಡಿ ಹೆಣ್ಮಕ್ಳಿಗೆ, ಅಂದರೆ ಮದುವೆ ಆದಂಥ ಹೆಣ್ಮಕ್ಳಿಗೆ, ಅದರಲ್ಲೂ ಮಕ್ಕಳಾದ ಮೇಲಂತೂ ಅದೆಲ್ಲ ಕರೆಕ್ಟ್ ಅಂತ ಅನಿಸ್ಬಿಡುತ್ತೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಬಾಯ್.